ಓಕೆ, ಈಗ ಕಂಪ್ಲೀಟ್ ಆಯ್ತು ಅನ್ಸುತ್ತೆ ಫ್ರೇಮ್. ಮ್ಯಾಮ್, ಏನ್ ಹೇಳ್ತೀರಿ, ಎಷ್ಟು ಖುಷಿ ಆಗ್ತಿದೆ ನಿಮಗೆ?
ನಂಗೆ ತುಂಬಾ ಖುಷಿ ಆಗ್ತದೆ. ಆಫ್ಕೋರ್ಸ್ ನಮ್ದು ಒಂದು ಹೋಟೆಲ್ ಬ್ರಾಂಚ್ ಇನ್ನೂ ಸ್ವಲ್ಪ ದೊಡ್ಡದಾಗ್ತದೆ ಅಂಡ್ ನಮ್ದೇನ್ ಹೋಟೆಲ್ ಫ್ಯಾಮಿಲಿ ಅಂತಿದೆ, ಅದು ಇನ್ನೂ ದೊಡ್ಡದಾಗ್ತದೆ. ಆಫ್ಕೋರ್ಸ್ ಇವ್ರದ್ದೆಲ್ಲ ಎಂಡವರ್ಸ್ ಅಲ್ಲಿ ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ. ಖುಷಿ ಇದೆ.
ನಿಮ್ ಇಬ್ಬರ ಒಂದು ಕೀ ಪಾಯಿಂಟ್ ಅಂದ್ರೆ ಸಕ್ಸಸ್ ಪಾಯಿಂಟ್ ಏನು?
ಏನು ಕಷ್ಟಪಡ್ತಿದೀವಿ. ಈಗ ಟ್ವೆಂಟಿ ತರ್ಡ್ ಅಂತ ಡೇಟ್ ಕೊಟ್ರು. ಟ್ವೆಂಟಿ ಎತ್ ಏನು ಪ್ರಿಪೇರ್ ಆಗಿರ್ಲಿಲ್ಲ ನಾವು. ಇನ್ನೂ ತ್ರೀ ಡೇಸಲ್ಲಿ ಇಷ್ಟು ಆಲ್ಮೋಸ್ಟ್ ಫಿನಿಶಿಂಗ್ ಸ್ಟೇಜಿಗೆ ಬಂದಿದ್ವಿ. ಇನ್ನೂ ಟೆನ್ ಪರ್ಸೆಂಟ್ ವರ್ಕ್ ಬ್ಯಾಲೆನ್ಸ್ ಇದೆ.
ಯಾವ್ದೇ ಒಂದ್
ಹಗಲು ರಾತ್ರಿ we have work like ಇದು ಹಿಂಗೆ ಆಗ್ಬೇಕು. ಇದು ಫುಲ್ ಖಾಲಿ ಜಾಗ ಆಯಿತು. ಇಲ್ಲಿಂದ ಈ ಸ್ಟ್ರಕ್ಚರ್ ತಂದು ನಿಲ್ಸ್ಬೇಕಂದ್ರೆ we have to spend more hours and we have to work, so maybe.
yeah ಯಾವ್ದೇ ಒಂದ್ ಸಕ್ಸಸ್ಗೂ ನಿಮ್ಗೆ ಆ ಶ್ರಮ ಇಲ್ದಿರ ನಿಮ್ಗೆ ಫಲ ಸಿಗೋದಿಲ್ಲ ಅಂತಾರಲ್ಲ.
<laughs>
ಸೊ ಡೆಫಿನೆಟ್ಲಿ ನಾವು ಏನ್ ಮನೇಲಿ ಕೂತ್ಕೊಂಡು ಇದ್ ಮಾಡ್ತಿಲ್ಲ. He is like been here day and night. ಇವರು, ಇವ್ರ ಪಾರ್ಟ್ನರ್ ಎಲ್ಲಾರು ಡೇ ಅಂಡ್ ನೈಟ್ ಇಲ್ಲಿ ಇರ್ತಿದ್ರು. ಎರಡ್ ದಿವಸ ಹಿಂದೆನೂ they'll come back home at two o'clock. And ಯಾಕಂದ್ರೆ ಇಲ್ಲಿ ಒಂದೊಂದ್ ವಸ್ತುನು ಇಲ್ಲಿ
ಯಾಕೆಂದ್ರೆ ಕ್ರಿಕೆಟ್ ಆಡ್ತಿದ್ದೆ ಹೋಗ್ಬಿಟ್ಟು ನಾನು.
ಇಲ್ಲ, ಇಲ್ಲಿ ಒಂದೊಂದ್ ವಸ್ತುನು ಅವರೇ ಪರ್ಟಿಕ್ಯುಲರ್ಲಿ ಹೋಗಿ ಚೂಸ್ ಮಾಡಿ, ಇದೇ ಬೇಕು, ಇದೇ ಬೇಕು, ಹಿಂಗೆ ಇರ್ಬೇಕು ಅಂತ. ಈವನ್ ಪಾಟ್ಸ್ ಆಗಿರ್ಬೋದು, ಈ ಲ್ಯಾಂಪ್ಸ್ ಆಗಿರ್ಬೋದು, ನೀವ್ ಏನೇನ್ ನೋಡ್ತಿರೋ ಪ್ರತಿಯೊಂದನ್ನು ಅವರೇ ಮಾಡ್ಸಿರೋದು. ಸೊ ನಾನ್ ಆಬ್ವಿಯಸ್ಲಿ ನಾನು ಇಲ್ಲಿ ಇರೋಕ್ಕಾಗಿಲ್ಲ, but he, his partners and the whole team ಇಲ್ಲಿ ಯಾವಾಗ್ಲೂ ಇರುತ್ತೆ. ಅಂಡ್ ನಮ್ಗೆ ಆ ಒಂದು ಟುಗೆದರ್ನೆಸ್, ಆ ಒಂದು ಬಾಂಡಿಂಗ್ ಇರೋದ್ರಿಂದ ನಾವ್ ಈ ತರ ಬೆಳೆಯಕ್ ಚಾನ್ಸ್ ಇದೆ. So I feel very happy to have this family.
Sudeep sir ಹೇಳ್ತಿದ್ರು ತುಂಬಾ ಒಳ್ಳೆ ಶೆಫ್ ಅಂತೆ, ಅಡ್ಗೆ ಎಲ್ಲ ಚೆನ್ನಾಗ್ ಮಾಡ್ತಾರೆ. ನಿಮಗೆ ಏನು ಮಾಡ್ಕೊಟ್ಟಿದ್ರು, ಏನ್ ಇಷ್ಟ ಆಗಿತ್ತು?
ಇವ್ರು ತುಂಬಾ ಒಳ್ಳೆ ಶೆಫ್, ಬಟ್ ಮನೇಲಿ ಅಡ್ಗೆ ಮಾಡಲ್ಲ.
ಯಾರು ಕಸ್ಟಮರ್ಸೇ ಇಲ್ಲ ತಿನ್ನಕ್ಕೆ.
ಇದಾರಲ್ಲ ಮ್ಯಾಮ್,
ಇಷ್ಟು ತಿಂತಾರೆ ಇಷ್ಟು ಮಾಡಿದ್ರೆ. ಸೊ ನಮ್ ನಮ್ಮ ಹೋಟೆಲ್ನ ಶೆಫ್ ಬಂದು ಅಭಿ.
ಹಿಂದೆಲ್ಲ ಡಿಮ್ಯಾಂಡ್.
ಆ, ತುಂಬಾ ಜನ ಶೆಫ್ಗಳಿದ್ದಾರೆ, ಬಟ್ ಮೇನ್ ಶೆಫ್ ರೆಸಿಪಿ ಎಲ್ಲ ಮಾಡೋದು, ನಮಗೆ ಮಸಾಲ ಸಪ್ಲೈ ಮಾಡೋದೆಲ್ಲ ಅಭಿ.
ಮೇನ್ ಪಾರ್ಟ್ನರ್.
ಸೊ ಇವ್ರದ್ದೊಂದು ಇಪ್ಪತ್ತು ಬ್ರಾಂಚಿಗೆ ಮಸಾಲ ಸಪ್ಲೈ ಮಾಡ್ತಾರೆ ಈಗ.
ನಿಮ್ದು ಹೋಟೆಲ್ ಸ್ಲೋಗನ್ ಏನ್ ಸರ್?
ನಮ್ದು ಅದ್ರಲ್ಲಿ
ಹೋಟೆಲ್ ಸ್ಲೋಗನ್ ಏನಾದ್ರು ಇದೆಯಾ?
ಹೊಟ್ಟೆ ತುಂಬಾ ತಿನ್ನಿ ಅಷ್ಟೇ.
ಖುಷಿ ಪಡಿ, ತಿನ್ನಿ, ರಿವ್ಯೂ ಕೊಡಿ.
ನಾಟಿ ಸ್ಟೈಲ್ ಫುಡ್, ಒಳ್ಳೆ ಫುಡ್, ಹೊಟ್ಟೆ ತುಂಬ ತಿನ್ನಿ ಅಷ್ಟೇ.
ಹೌದು, ಒಂದು ಸಿಕ್ಸ್ ಮಂತ್ಸ್ ಇಂದ ನಾನು ಸಿನಿಮಾ ಶುರು ಮಾಡ್ಬೇಕು ಮಾಡ್ಬೇಕು ಅಂತಾನೆ ಇದೀನಿ. ಈಗ ಸಿ ಸಿ ಎಲ್ ಬಂತು, ಕೆ ಸಿ ಸಿ ಬಂತು, ಕ್ರಿಕೆಟ್ ಆಡ್ಕೊಂಡಿದ್ದೆ. ಈಗ ಹೋಟೆಲ್ ಮಧ್ಯದಲ್ಲಿ ಮಾಡೋಣ ಅನಿಸ್ತು, ಒಂದು ವೆಜ್ ಹೋಟೆಲ್. ಸೊ ಇದು ಮುಗೀತು. ಇನ್ನೊಂದು ಆರು ತಿಂಗಳು ನಾನು ಹೋಟೆಲ್ ಕಡೆ ಗಮನ ಕಡಿಮೆನೆ, ಅಂದ್ರೆ ಹೊಸ ಹೋಟೆಲ್ ಮಾಡೋ ಯೋಚನೆ ಕಡಿಮೆನೆ. ಅಲ್ಲಿ ತನಕ ಸಿನಿಮಾ ಬಗ್ಗೆ, ಸಿನಿಮಾಗೆ ಪ್ರಿಪೇರ್ ಆಗೋದ್ರ ಬಗ್ಗೆ, ಸಿನಿಮಾ ಮಾಡೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. Done. Thank you, thank you all. Please ಎಲ್ಲರೂ ಎಲ್ಲರೂ ಊಟ ಮಾಡಿ.
Thank you so much ನೀವೆಲ್ಲರೂ ಬಂದಿದ್ದಕ್ಕೆ.
ಊಟ ರೆಡಿ ಇದೆ. ಮಟನ್, ಚಿಕನ್, ಪಲಾವ್ ಎಲ್ಲ ರೆಡಿ ಇದೆ. Please have your seats.